ಶ್ರೋತ್ರದಿ ಸವಿದು ವಿಚಿತ್ರಾನಂದದಿ ಗಾತ್ರವ ಮರೆದು ಪರತ್ರವನಪ್ಪುದೆ ಫಲವಿದು ಬಾಳ್ದುದಕ್ಕೆ ದಾಸರು ಹೇಳಿದಂತೆ ಜನರೆಲ್ಲರೂ ಯಾತ್ರೆಗೆ ಹೋಗಲಿಕ್ಕೆ ಸಿದ್ಧರಾಗ್ತಾರೆ. ಸತ್ಯಜ್ಞಾನ ತೀರ್ಥರ ಹಿಂದೆ ಹೋದ ಆ ಜನರು ಎಷ್ಟಿದ್ರು ಅಂತಂದ್ರೆ ಅಲ್ಲಿ ಒಂದು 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 ಗೋಪಿ ಚಂದನದ ತುಣುಕು ಆ ಇಡೀ ಉಡುಪಿಯಲ್ಲಿ ಸಿಗಲಿಲ್ವಂತ ಅಷ್ಟು ಜನ ಜಂಗುಳಿ, ಅಷ್ಟು ಜನ ಯಾತ್ರೆ ಸೇರಿದರು ಅಂತ ಹೇಳ್ತಾರೆ. ಶ್ರೀಮಠವನ್ನ ಬೆನ್ನು ಹತ್ತಿದ ಆ ಭಕ್ತರ ವೈಭವ ಎಷ್ಟು ಅಂತ ಹೇಳಬೇಕು, ಏನು ಅಂತ ಹೇಳಬೇಕು, ತುಂಬಾ ಸುಂದರವಾಗಿ ಇಲ್ಲಿ ನಮಗೆ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಮತ್ತೊಂದು ಶ್ರೀಮಠದ ವೈಭವ, ಹೃಷಿಕೇಶ ತೀರ್ಥ ಶ್ರೀಪಾದಂಗಳವರು ಸಂಪ್ರದಾಯ ಪದ್ಧತಿಯಲ್ಲಿ ಹೇಳುವ ತುಂಬಾ ಅಪರೂಪವಾದ ಮಾತು. ಅವರು ಪದ್ಮನಾಭ ತೀರ್ಥರನ್ನ ಅವರ ಬಗ್ಗೆ ಗೌರವದ ಮಾತುಗಳನ್ನ, ಪ್ರೀತಿಯ ಮಾತುಗಳನ್ನ ಅಂತ ಅವರ ಸ್ಥಾನ ಏನು ಅಂತ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಹೃದಯವಾಗಿ ತಿಳಿಸ್ತಾರೆ. ಯಃ ಕರ್ನಾಟಕ ಪೂರ್ವ ಸಜ್ಜನ ಗುರು ಶ್ರೀ ಪದ್ಮನಾಭಾಹ್ವಯ. ಕರ್ನಾಟಕ ಮೊದಲಾದ ಪ್ರಾಂತಗಳೇನಿದೆಯಲ್ಲ, ಆ ಎಲ್ಲ ಪ್ರಾಂತಗಳಿಗೆ ಗುರುಗಳಾಗಿರುವ ಸ್ಥಾನವನ್ನ ಶ್ರೀಮದಾಚಾರ್ಯರು ಪದ್ಮನಾಭ ತೀರ್ಥರಿಗೆ ವಹಿಸಿಕೊಟ್ರು ಅಂತ ಹೇಳ್ತಾರೆ. ಹೀಗಾಗಿ ಅಲ್ಲಿಂದ ಈ ಜಗದ್ಗುರು ಪೀಠ ಮುಂದುವರಿಯಿತು ಅಂತ ಅನ್ನೋದನ್ನ ಅಲ್ಲಿ ತಿಳಿಸ್ತಾರೆ. ವಿದ್ಯಾಧೀಶ ವಿಷಯದಲ್ಲಿ ಶ್ರೀಮಠದ ವರ್ಣನೆಯನ್ನ ಮಾಡ್ತಾ ಇರಬೇಕಾದ್ರೆ ಎಂಥ ಪೀಠವನ್ನ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ಸಂಪಾದನೆ ಮಾಡಿದರು, ಎಂಥ ಪೀಠ ಅವರಿಗೆ ಒಲಿದು ಬಂತು ಅನ್ನೋದನ್ನ ತಿಳಿಸ್ತಾ ಅಲ್ಲಿ ಹೇಳ್ತಾರೆ. ನಮಗೆ ಬೇಕಾದದ್ದು ಒಂದೇ ಸಾಲುವಲ್ಲಿ, ಅಧ್ಯಾರುರೋಹ ಜಗದೇಕ ಗುರುತ್ವ ಪೀಠೀಂ, ಜಗದೇಕ ಗುರುತ್ವ ಪೀಠೀಂ, ಜಗದೇಕ ಗುರುಗಳು ಎಲ್ಲಿ ವಿರಾಜಿತರಾಗಿದ್ದಾರೆ ಅಂಥ ಅತ್ಯದ್ಭುತವಾದ ಪೀಠವನ್ನ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ಪಡೆದರು ಅಂತ ಹೇಳ್ತಾರೆ. ವ್ಯಾಖ್ಯಾನದಲ್ಲಿಯೂ ಕೂಡ ಉತ್ತಮ ಶ್ರೀಮದಾನಂದ ತೀರ್ಥ ವಂಶೋದ್ಭವೈ ಯತೀಶ್ವರೈ ಪದ್ಮನಾಭ ತೀರ್ಥಾದಿಭಿಃ ಅಧಿಷ್ಠಿತಂ ಪರಮಪದಂ ಸಾಮ್ರಾಜ್ಯಂ ಅಧಿಷ್ಠಿತಃ. ಅಂತಹ ಪರಮಪದ ಸಾಮ್ರಾಜ್ಯ, ಅಂತಹ ಸಾಮ್ರಾಜ್ಯವನ್ನು, ವೇದಾಂತ ಸಾಮ್ರಾಜ್ಯವನ್ನ ಪದ್ಮನಾಭ ತೀರ್ಥ ಶ್ರೀಪಾದಂಗಳವರು ಪಡೆದರು ಅಂತ ಹೇಳ್ತಾರೆ. ಅದರ ಮುಂದೆ ಮತ್ತೊಂದು ಸತ್ಯನಾಥ ಮಹಾತ್ಮ ರತ್ನಾಕರದಲ್ಲಿ ಬರುವ ಮಾತು, ಮಹಾಸ್ವಾಮಿಗಳು ಬೇಕಾದಷ್ಟು ಕಡೆಗೆ ಅದನ್ನ ಹೇಳ್ತಾ ಇರ್ತಾರೆ. ಉತ್ತರಾದಿ ಮಠ ಅಂದ್ರೆ ಏನು? ಆ ಜ್ಞಾನಿಗಳ, ಋಷಿ ತುಲ್ಯರಾದ ಜ್ಞಾನಿಗಳ, ದೇವತುಲ್ಯರಾದ ಆ ಜ್ಞಾನಿಗಳ ದೃಷ್ಟಿಯಲ್ಲಿ ಉತ್ತರಾದಿ ಮಠ ಅಂದ್ರೆ ಏನು? ಆ ಕಾವ್ಯವನ್ನು ರಚನೆ ಮಾಡಿದ ಮಹಾನುಭಾವರು, ಆ ಸಾಮ್ರಾಜ್ಯವನ್ನ ಆಳುವ ಮಹಾನುಭಾವರೇನಿದ್ದಾರಲ್ಲ, ಅವರ ದೃಷ್ಟಿಯಲ್ಲಿ uttaradi mutt ಅಂದ್ರೆ ಏನು? ನಿಜವಾಗಿ ರೋಮಾಂಚನ ಆಗ್ತದೆ ಆ ಮಾತುಗಳನ್ನು ಕೇಳಿದರೆ. ನಾವಿವತ್ತು ಎಲ್ಲಿಯೋ ಇದ್ದೇವೆ ಅಂತ ನಾವು ತಿಳಿದರೆ ಅದು ಅದಕ್ಕಿಂತಲೂ ದೊಡ್ಡದಾದ ಭ್ರಾಂತಿ, ಮಿಥ್ಯಾ ಜ್ಞಾನ ಮತ್ತೊಂದಿಲ್ಲ.
ನಾವು ಎಲ್ಲಿದ್ದೇವೆ ಅಂತ ಭಾವನೆ ನಮಗಿರಬೇಕು. ಸಾಮಾನ್ಯವಾಗಿ ಒಂದು ಶಾಲಗ್ರಾಮ ಒಂದು ಮನೆಯಲ್ಲಿದ್ರೆ ಒಂದು ಯೋಜನ ಪವಿತ್ರ ಅಂತ ಹೇಳ್ತಾರೆ. ಒಂದು ಶಾಲಿಗ್ರಾಮ ಒಂದು ಮನೆಯಲ್ಲಿದ್ರೆ ಅದು ಯಾರೋ ಪೂಜೆ ಮಾಡಿದ್ದು, ಪೂಜೆ ಮಾಡದೇ ಇದ್ದದ್ದು. ಇರಲಿ, ಪೂಜೆ ಮಾಡಿದ ಒಂದು ಶಾಲಿಗ್ರಾಮ ಇದ್ರೆ ಒಂದು ಯೋಜನ ಪವಿತ್ರ ಅಂತ ಹೇಳ್ತಾರೆ. ಬ್ರಹ್ಮದೇವರು ಶ್ರೀಮದಾಚಾರ್ಯರು ಪೂಜೆ ಮಾಡಿದ 28 ಪ್ರತಿಮೆಗಳು ಶ್ರೀಮಠದಲ್ಲಿವೆ. ಆಲೋಚನೆ ಮಾಡಿದರೆ ಎಲ್ಲಿಯೋ ಒಂದು ಮೂಲೆಯಲ್ಲಿ, ಬಾಗಲಕೋಟೆಯ ಒಂದು ಮೂಲೆಯಲ್ಲಿ ಶ್ರೀಮಠದ ಕಟ್ಟಡದಲ್ಲಿ ಒಂದು ಕಡೆಗೆ ಆ ಸಂಸ್ಥಾನ ಇರಬಹುದು, ದೇವತಾ ಸಂಸ್ಥಾನ ಇರಬಹುದು. ಆದರೆ ಇಡೀ ಬಾಗಲಕೋಟೆ ಪ್ರದೇಶವೆಲ್ಲ ಇದು ಅತಿ ದೊಡ್ಡದಾದ ಕ್ಷೇತ್ರ. ಎಂಥ ಕ್ಷೇತ್ರ ಅಂದ್ರೆ ಇದು ತಿರುಮಲಕ್ಕೆ ಸಮಾನವಾದ ಕ್ಷೇತ್ರ ಅಂತ ಅನ್ನೋ ಹಾಗೆ ಮಾತಾಡ್ತಾರೆ. ಎಲ್ಲಿ ಈ ವೇದಾಂತ ಸಾಮ್ರಾಜ್ಯ ಇದೆ, ಎಲ್ಲಿ 28 ಪ್ರತಿಮೆಗಳಿವೆ, ಅದು ಭೂವೈಕುಂಠ ಅಂತ ಹೇಳ್ತಾರೆ. ಎಂಥ ರೋಮಾಂಚನ ಆಗ್ತದೆ ಆ ಮಾತುಗಳನ್ನು ಕೇಳಿದರೆ. ಎಲ್ಲಿದ್ದೇವೆ ನಾವು, ಎಲ್ಲಿ ಕುಳಿತಿದ್ದೇವೆ, ಯಾರನ್ನು ನೋಡ್ತಾ ಇದ್ದೇವೆ, ಎಂಥ ಪವಿತ್ರವಾದ ಪ್ರಸಂಗದಲ್ಲಿ ನಾವಿದ್ದೇವೆ. ಅಲ್ಲಿಯ ಶ್ಲೋಕ ನೋಡಿ, ದಿನಂ ತದಾರಭ್ಯ ಮಾರ್ಧ ಮಾಸ ಬಭೂತ ಪೂರ್ವಾಂ ರಘುನಾಥ ಪೂಜಾಂ ಸ್ವಾಮಿ ಪ್ರಸಾದೇನ ಚರನ್ಮಠೇ ಭೂವೈಕುಂಠ ರೂಪೇ ನ್ಯವಸಂ ಸ್ಮ ತತ್ರ. ಭೂವೈಕುಂಠ ರೂಪವಾದ ಮಠದಲ್ಲಿ ನಾನು ಅವತ್ತಿನಿಂದ ವಾಸ ಮಾಡಲಿಕ್ಕೆ ಶುರು ಮಾಡಿದೆ ಅಂತ ಅನ್ನೋದನ್ನ ಅಲ್ಲಿ ತುಂಬಾ ಸುಂದರವಾಗಿ ಆ ಮಾತಿನಲ್ಲಿ ನಮಗೆ ತಿಳಿಸ್ತಾರೆ. ಶ್ರೀಮಠದಲ್ಲಿ 5 ವ್ಯಾಸಮುಷ್ಟಿಗಳನ್ನ ನಮಗೆಲ್ಲ ತೋರಿಸ್ತಾರೆ. ಇಲ್ಲಿ ಬಹಳ ಸಮಸ್ಯೆ ನನಗೆ ಅನಿಸ್ಲಿಲ್ಲ, ಆಗ್ತದೆ. ಇಲ್ಲಿಯೂ ದಶಮಿ, ಏಕಾದಶಿ, ದ್ವಾದಶಿ ನಮಗೆ ಅನುಭವಕ್ಕೆ ಬರ್ತದೆ. ಬೆಂಗಳೂರಿನಲ್ಲಿ ಶ್ರೀಮಠದಲ್ಲಿ ಪೂಜೆಗೆ ಬಂದರು ಅಂತಂದ್ರೆ ನನಗೆ ಎಷ್ಟು ಆಶ್ಚರ್ಯ ಕಾದಿರ್ತದೆ ಅಂತಂದ್ರೆ ಬಹಳ ಆಶ್ಚರ್ಯ ಕಾದಿರ್ತದೆ. ನಾವೇನೋ ಜಾಗ ಮಾಡಿಕೊಂಡು ಸ್ವಲ್ಪ ಮೊದಲಿಗೆ ಹೋಗಿ ಮುಂದೆ ಕೂತಿರ್ತೇವೆ, ಆದರೆ ಯಾವ ಮೂಲೆಯಲ್ಲಿ ದೇವರು ಕಾಣಿಸುವುದೇ ಇಲ್ಲ ಆ ಮೂಲೆಯಲ್ಲಿಯೂ ಭಕ್ತರ ಸಮ್ಮರ್ದ ಇರ್ತದೆ. ನೀವೆಲ್ಲರೂ ಬೆಂಗಳೂರಿಗೆ ಬಂದಾಗ ನೋಡಿರಬಹುದು, ಬೇಕಾದ್ರೆ ಅದನ್ನು ನೋಡೋದಕ್ಕಾಗಿ ಬನ್ನಿ ಒಂದ್ಸಲ, ಆ ಜನ ಸಮ್ಮರ್ದವನ್ನು ನೋಡೋದಕ್ಕಾಗಿ ಬನ್ನಿ. ನನಗಂತೂ ಕೆಲವು ಸಲ ಆ ಪೂಜೆ ನೋಡಬೇಕು ಅಂತ ಅನಿಸೋದಿಲ್ಲ, ಆ ಜನಸಮ್ಮರ್ದದ ಭಕ್ತರಲ್ಲಿಯ ಭಾವನೆಗಳನ್ನ ನೋಡಬೇಕು ಅಂತ ಅನಿಸ್ತದೆ. ಹೇಗೆ ಅವರ ಮುಖ ಎಷ್ಟು ಸಂತೋಷದಲ್ಲಿದೆ, ಎಷ್ಟು ಆನಂದದಲ್ಲಿದೆ. ಕೆಲವರಿಗೆ ನಾನು ಕೇಳಿಯೂ ಕೇಳಿದೆ. ಮೂಲೆಯಲ್ಲಿ ನನಗೆ ಪರಿಚಯ ಇದ್ದವರು ಅನೇಕ ಜನ ಕುಳಿತುಕೊಂಡಿದ್ರು. ಪೂಜೆಯೆಲ್ಲ ಆದಮೇಲೆ ಹೋಗಿ ಕೇಳಿದೆ, ಅಷ್ಟು ಮೂಲೆಯಲ್ಲಿ ನೀವು ಕೂತಿದ್ದೀರಿ, ದೇವರು ಕಾಣಿಸೋದೇ ಇಲ್ಲ, ಬಹಳ ಕಷ್ಟವೂ ಹೋದ ಇಲ್ಲಿ ಕೂಡೋದು, ಗಾಳಿ ಬರೋದಿಲ್ಲ, ಬೇರೆ ಏನೋ ವ್ಯವಸ್ಥೆ ಇರೋದಿಲ್ಲ ಆ ಮೂಲೆಗೆ, ಇಂಥ ಪ್ರದೇಶದಲ್ಲಿ ಕುಳಿತುಕೊಂಡಿದ್ದೀರಲ್ಲ, ಯಾಕೆ ದೇವರು ಕಾಣೋದಿಲ್ಲ, ಏನಿಲ್ಲ ಅಲ್ಲ ಅಂತ ಕೇಳಿದರೆ, ದೇವರು ಕಾಣದೇ ಇರಬಹುದು ಗುರುಗಳೇ, ಆದರೆ ದೇವರ ಪೂಜೆ ಮಾಡುವ ಸ್ವಾಮಿಗಳು ಕಾಣಿಸ್ತಾರಲ್ಲ ಸಾಕು ಅಂತ ಅನ್ನಿಸ್ತು. ನಿಜವಾಗಿ ನನಗೆ ಎಷ್ಟು ಕಣ್ಣೀರು ಬಂತು ಅಂದರೆ, ಭಾಗವತದಲ್ಲಿಯ ಆ ಕೃಷ್ಣ ಅನ್ನಕ್ಕೆ ಕಳಿಸ್ತಾನಲ್ಲ, ಅನ್ನವನ್ನು ತೆಗೆದುಕೊಂಡು ಬನ್ನಿ ಅಂತ ಗೋಪಾಲಕರಿಗೆ ಕಳಿಸಿದಾಗ ಅಲ್ಲಿ ಪುರುಷರು ಅನ್ನ ಕೊಡೋದಿಲ್ಲ, ಸ್ತ್ರೀಯರನ್ನ ಕೊಡ್ತಾರೆ. ಆವಾಗ ಸ್ತ್ರೀಯರೆಲ್ಲ ಬಂದ ಮೇಲೆ ಪುರುಷರೆಲ್ಲ ಹತ್ತು ಬಿಡ್ತಾರೆ. ಜಗದೋದ್ಧಾರಕ ಸರ್ವೋತ್ತಮ ಕೃಷ್ಣ ಪರಮಾತ್ಮ ಅನ್ನ ಬೇಕು ಅಂತ ಕೇಳಿದಾಗ ನಾವು ಅನ್ನ ಕೊಡಲಿಲ್ಲ, ಆದರೆ ನಮ್ಮ ಹೆಂಡತಿಯರು ಕೊಟ್ಟರು. 12 ವರ್ಷ ಗುರುಕುಲ ವಾಸ ಮಾಡಿ ಏನು ಪ್ರಯೋಜನಕ್ಕೆ ಬಂತು ನಮಗೆ? ತಮ್ಮನ್ನು ತಾವು ನಿಂದೆ ಮಾಡಿಕೊಳ್ತಾರೆ, ತಮ್ಮನ್ನು ತಾವು ನಿಂದೆ ಮಾಡಿಕೊಳ್ತಾರೆ. ಅಷ್ಟು ಮೂಲೆಯಲ್ಲಿ ಕುಳಿತ ಒಬ್ಬ ಭಕ್ತನಲ್ಲಿಯೂ ಆ ತರಹದ ಭಾವನೆ ಇರಬೇಕಾದರೆ ಏನು ವೈಭವ, ಏನಂತ ಹೇಳಬೇಕು ಆ ವೈಭವವನ್ನು? ಅಂಥ ಅದ್ಭುತವಾದ ಮಾತು. ಆದರೆ ಮಹಾಸ್ವಾಮಿಗಳು ಮಾತ್ರ ಮೂಲೆ ಮೂಲೆಗೆ ಕುಳಿತವರಿಗೂ ಆ ಪ್ರತಿಮೆಗಳ ಸಂದರ್ಶನವಾಗಬೇಕು ಅಂತ ಆ ಪ್ರತಿಮೆಗಳನ್ನು ಕೊನೆಗೆ ಎಲ್ಲರಿಗೂ ದರ್ಶನವಾಗುವಂತೆ ಪ್ರದರ್ಶನ ಮಾಡ್ತಾರೆ. ನನಗೆ ಮಠದಲ್ಲಿ ಇಲ್ಲ, ನಾನು ಮಠದಲ್ಲಿದ್ದವರೇ ಹೇಳಬೇಕು. ಇವತ್ತು ಪೂಜೆ ನಡೆಯುವ ಸಂದರ್ಭ, ಪೂಜೆ ನಡೆಯುವ ಸಂದರ್ಭದಲ್ಲಿ ನೈವೇದ್ಯ ಆಯಿತು. ನೈವೇದ್ಯ ಆದ ಮೇಲೆ ಮಂಗಳಾರತಿ ಆಗಬೇಕು. ನನಗೆ ದಿವಾನರು ಶಶಿಧರಾಚಾರ್ಯರು ಒಂದು ಮಾತು ಹೇಳಿದರು. ನೈವೇದ್ಯ ಆಯಿತು, ನೈವೇದ್ಯ ಆದಮೇಲೆ ಗೋಮಯ ನಡೀತಾ ಇತ್ತು. ಗೋಮಯವಾಗುವ ತನಕ ಮಂಗಳಾರತಿ ಪ್ರಾರಂಭ ಮಾಡಲಿಲ್ಲ. ನಾನು ಆಲೋಚನೆ ಮಾಡಿದೆ, ಯಾಕೆ ಇನ್ನೂ ಮಂಗಳಾರತಿ ಶುರು ಮಾಡಲಿಲ್ಲ? ಬಹುಶಃ ಅವರ ಅನುಸಂಧಾನ ಬಹಳ ವಿಚಿತ್ರವಾಗಿರ್ತದೆ. ಅನುಸಂಧಾನವನ್ನು ಹೌದು, ಅದು ವಾಸ್ತವ, ಅದು ಸುಳ್ಳು ಅಂತ ಅಲ್ಲ. ಆದರೆ ಆ ಸಂದರ್ಭದಲ್ಲಿ ನನ್ನ ಮನಸ್ಸಿನಲ್ಲಿ ಪ್ರಶ್ನೆ ಬಂದಿತ್ತು, ಕೇಳಲಿಲ್ಲ. ಆದರೆ ಅವರು ಉತ್ತರ ಕೊಟ್ಟರು, ಇಲ್ಲ, ಭಕ್ತರು ಮಂಗಳಾರತಿಯನ್ನು ನೋಡಬೇಕು, ಆ ಮಂಗಳಾರತಿಯ ದರ್ಶನ ಅವರಿಗೆ ಆಗಬೇಕು ಅಂತ ಅನ್ನೋದಕ್ಕಾಗಿ ಮಹಾಸ್ವಾಮಿಗಳು ಕಾಯ್ತಾ ಅನುಸಂಧಾನವನ್ನು ಮಾಡ್ತಾ ಇದ್ದಾರೆ. ಗೋಮಯ ಎಲ್ಲ ಆದ್ಮೇಲೆ ಪ್ರಾರಂಭ ಮಾಡ್ತಾರೆ ನೋಡಿ ಅಂತ ಹೇಳಿದರು. ಅದು ಹಾಗೇನೇ ಆಯ್ತು. ಎಂಥ ವಿಚಿತ್ರವಾದ ಕಾರುಣ್ಯ ಭಕ್ತರ ಮೇಲೆ, ದೇವರ ದರ್ಶನ ಭಕ್ತರಿಗೆ ಆಗಬೇಕು ಅಂತ ಅನ್ನೋ ಅತಿ ವಿಚಿತ್ರವಾದ ಕಾರುಣ್ಯ ಆ ವ್ಯಾಸಮೂರ್ತಿಗಳ ಬಗ್ಗೆ ಇಲ್ಲಿ ತಿಳಿಸ್ತಾರೆ. ಸಮಯ ಆಗ್ತಾ ಇದೆ, ಮುಂದೆ ನನಗೆ ಹೋಗಬೇಕಾಗಿದೆ. ಸ ತದೈವ ನಿರ್ಮಾಲ್ಯ ವಿಸರ್ಜನ ಸಮಯೇ ದೇವ ಮಧ್ವಕರ ಕಂಜ ಕೃತಾರ್ಚಾಹ ಮಧ್ವಾಚಾರ್ಯ ಕರಕಮಲ ರಚಿತ ಪೂಜಾ ಬದರೀಶ್ವರ ದತ್ತಾಹ ಬದರಿಕಾಶ್ರಮಾಧಿಪತಿ ನಾರಾಯಣೇನ ದತ್ತಾಹ ಪಂಚವ್ಯಾಸ ನಾಮಕ ಶಿಲಾಹ ಸಂಪ್ರದರ್ಶ್ಯ. 5 ವ್ಯಾಸಮೂರ್ತಿಗಳು ಶ್ರೀಮದ್ ಉತ್ತರಾದಿ ಮಠದಲ್ಲಿ. ಯಾವ ಉತ್ತರಾದಿ ಮಠದಲ್ಲಿ ಇರುವ ಈ ಪ್ರತಿಮೆಗಳ ಮಹಿಮೆಯಿಂದ ಗಂಗಾದಿ ತೀರ್ಥಗಳಿಗಿಂತಲೂ ಅಧಿಕವಾದ ತೀರ್ಥ ಶ್ರೀಮಠ ಅಂತನ್ನೋ ಇತಿಹಾಸ ವಿಜಯ ಕಾವ್ಯಗಳಲ್ಲಿ ಪ್ರಸ್ತುತವಾಗಿದೆ. ಬರೀ ಪ್ರಸ್ತುತವಾಗಿದೆ ಇಷ್ಟೇ ಅಲ್ಲ, ಅದು ಅನುಭವ ಸಿದ್ಧವೂ ಆಗಿದೆ. ಅಂಥ ಅತ್ಯದ್ಭುತವಾದ ಪುಣ್ಯವೂ ಬರ್ತದೆ. ಅಂಥ ವೇದವ್ಯಾಸ ದೇವರ ದರ್ಶನವನ್ನ ಮಾಡಿಕೊಂಡು ಜನರೇನು ಲಾಭವನ್ನು ಪಡೆದರು. ಅಲ್ಲಿ ಹೇಳ್ತಾರೆ, ವ್ಯಾಸ ಬಿಂಬಕ ದರ್ಶೈವ ತದಾನೀಂ ಮುಕ್ತಿಮಾಪ್ಯ ದುರಿತ ಪ್ರಮದಂಚ ಸಜ್ಜನಾ ಸಕಲ ಸಜ್ಜನ ತೀರ್ಥಂ ತಂ ಶಶಂಸುರೀತಿ ಸತ್ಕರುಣ.
ವೇದವ್ಯಾಸ ದೇವರ ಆ ಪ್ರತಿಮೆಗಳನ್ನು ನೋಡಿ ತದಾನಿ ದುರಿತಾತ್ ಮುಕ್ತಿ ಮಾಪ್ಯ, ನಾವು ಹೇಗೆ ನೋಡಬೇಕು ಅಂತ ಅನ್ನೋದನ್ನು ಕಲಿಸ್ತಾರೆ ಕಾವ್ಯದಲ್ಲಿ. ನನ್ನೊಳಗಿರುವ ಪಾಪಗಳೆಲ್ಲ ಓಡಿ ಹೋದ ಅನುಭವ ನನಗಾಗಬೇಕು, ಹಾಗೆ ಆ ದೇವರ ದರ್ಶನವನ್ನು ನಾವು ಮಾಡಿಕೊಳ್ಬೇಕು. ಈ ಸಲ ಆಗಲಿಲ್ಲ, ಮತ್ತೆ ಮುಂದಿನ ಸಲ ಬರ್ಬೇಕು. ನನಗೆ ಹಿಂದಿನ ಸಲ ಸರಿಯಾಗಿ ದರ್ಶನವಾಗಿಲ್ಲ, ನೀವೆಲ್ಲ ಬರ್ತೀರಲ್ಲ, ಒಂದ್ಸಲ ಮುದ್ರೆ ಆದರೂ ಸರಿಯಾಗಿ ಬಿದ್ದಿಲ್ಲ ಅಂತ ಮತ್ತೊಂದ್ಸಲ ಬರ್ತೀರಿ. ವ್ಯವಸ್ಥಾಪಕರು ಹೇಳ್ತಾ ಇರ್ತಾರೆ, ಒಂದ್ಸಲ ತೆಗೆದುಕೊಂಡ್ರೆ ಮುಗೀತು, ಎರಡನೇ ಸಲ ಬರಬೇಡಿ ಅಂತ ಹೇಳ್ತಾ ಇರ್ತಾರೆ. ಅದು ಬಿಡೋಣ ಬೇಕಾದ್ರೆ, ಆದರೆ ದರ್ಶನಕ್ಕೆ ಮಾತ್ರ ಬರೋಣ. ಪಾಳಿ ಹಚ್ಚಿ ವ್ಯವಸ್ಥಿತವಾಗಿ ಅಲ್ಲಿಯ ವ್ಯವಸ್ಥೆಯನ್ನ ಗೌರವಿಸಿ ನಾವು ಆ ಪ್ರತಿಮೆಗಳ ದರ್ಶನವನ್ನ ಮಾಡಿಕೊಳ್ಳುವಾಗ ನಮ್ಮಲ್ಲಿ ಯಾವ ಭಾವನೆ ಇರಬೇಕು, ಏನಾಗಬೇಕು, ನಮ್ಮಲ್ಲಿ ಏನು ಅನುಭವಕ್ಕೆ ಬರಬೇಕು, ನನ್ನಲ್ಲಿ ಏನೇ ಪಾಪಗಳಿವೆ ಬರೆದುಕೊಳ್ಬೇಕು. ಮೊದಲಿಗೆ ನಾನು ಮಾಡಿದ ಪಾಪ, ಶ್ರೀಮಠಕ್ಕೆ ಬರಬೇಕಾದರೆ ನಾನು ಮಾಡಿದ ಪಾಪಗಳನ್ನು ಲಿಸ್ಟ್ ಮಾಡಿಕೊಂಡು ಬರಬೇಕು, ನೆನಪಾಗಬೇಕು. ಈ ಪಾಪ ಹೋಯ್ತು, ಈ ಪಾಪ ಹೋಯ್ತು, ಈ ಪಾಪ ಹೋಯ್ತು ಅನ್ನೋ ಅನುಭವ ನಮಗೆ ಆಗುವ ತನಕ ಆ ದೇವರ ದರ್ಶನವನ್ನು ನಾನು ಮಾಡ್ತಾನೇ ಇರಬೇಕು. ಆ ಮಾತನ್ನು ತಿಳಿಸ್ತಾರೆ, ಮುಕ್ತಿ ಮಾಪ್ಯ ದುಡಿತ. ಅಷ್ಟೇ ಅಲ್ಲ, ಪ್ರಮದಂಚ ಎಷ್ಟು ಆನಂದ ನಮಗಾಗಬೇಕು ಅಂತ ಅಂದ್ರೆ, ಮಹಾಸ್ವಾಮಿಗಳು ಒಂದು ಸಂದರ್ಭದಲ್ಲಿ ಒಂದು ಮಾತು ಹೇಳಿದರು. ಬೆಂಗಳೂರಿಗೆ ಬಂದಾಗ ಸುಮಾರು 3-4 ಗಂಟೆ ಪಾಠವಾಯಿತು. ಪಾಠವಾದಾಗ ನನಗೆ ಚೆನ್ನಾಗಿ ನೆನಪಿದೆ, ಪಾಠವಾದ ಮೇಲೆ ಹೊರಗಡೆಗೆ, ಆ ಕಂಪೌಂಡ್ನಲ್ಲಿ ಹೊರಗಡೆಗೆ ವಾಕಿಂಗ್ ಮಾಡೋದಕ್ಕಾಗಿ ಅಂತ ಬಂದು, ಕರ್ಮಧರ್ಮ ಸಂಯೋಗ ನಾನು ಅಲ್ಲಿಗೆ ಹೋಗಿದ್ದೆ. ಹೋದಾಗ ಇದೇ ಮಾತಾಡಿ, ಇವತ್ತು 1,000 ಕೊಡ ಹಾಲು ಕುಡಿಯೋಷ್ಟು ಸಂತೋಷವಾಯಿತು ಅಂತ ಹೇಳಿದರು. ಯಾಕೆ? ಪಾಠ 3-4 ಗಂಟೆ ಪಾಠವಾಯಿತು ಅಂತ ಹೇಳಿದ್ರು. ನಮಗೆ ಉಲ್ಟಾ ಆಗ್ತದೆ, 1000 ಕೊಡ ಹಾಲು ಕುಡಿಲಿಕ್ಕೆ ನಮಗೆ ಸಿಕ್ಕರೆ ಮುಗಿದೋಯ್ತು ಸುಧಾ ಪಾಠ ನಮ್ದು ಅಂತ ನಮ್ದು ವಿಪರೀತ ಇರ್ತದೆ. ಇಲ್ಲಿ ಏನ್ ತಿಳಿಬೇಕು ಅಂತಂದ್ರೆ ಆನಂದವನ್ನು ಅನುಭವಿಸಬೇಕು ಅಂತ ಹೇಳ್ತಾರೆ. ಪ್ರತಿಮೆಗಳನ್ನು ನೋಡಿ ಆನಂದ ಬಾಷ್ಪಗಳು ನಮ್ಮ ಕಣ್ಣಲ್ಲಿ ಬರಬೇಕು. ಬೆಳೆ ಬೆಳೀತಾ ಇಲ್ಲ ಅಂತ ನಾವಂತೇವೆ. ಯಾಕೆ ಬೆಳೆ ಬೆಳೀತಾ ಇಲ್ಲ? ನೀರಿಲ್ಲ. ಅಲ್ಲಿ ನೀರಲ್ಲ, ಬೆಳೆ ಬರೋದಕ್ಕಾಗಿ. ಕಣ್ಣಲ್ಲಿ ನೀರಿದ್ರೆ ಬೆಳೆ ಬೆಳೀತದೆ. ಕಣ್ಣಲ್ಲಿ ನೀರು ಬಂದ್ರೆ, ನೀರು ಅಂದ್ರೆ ಅಳೋದು ಅಲ್ಲ, ಆನಂದ ಬಾಷ್ಪಗಳು. ಮಹಾಸ್ವಾಮಿಗಳನ್ನು ನೋಡಿದಾಗ, ಪ್ರತಿಮೆಗಳ ಸಂದರ್ಶನ ಮಾಡಿದಾಗ, ವೈಭವವನ್ನು ಹೇಳುವಾಗ, ವೈಭವವನ್ನು ಕೇಳುವಾಗ, ಭಾಗವತಾದಿ ಸತ್ಶಾಸ್ತ್ರಗಳ ಶ್ರವಣ ಮಾಡುವಾಗ, ಪಠಣೆ ಮಾಡುವಾಗ, ದೇವರ ಪೂಜೆ ಮಾಡುವಾಗ ನಮ್ಮ ಕಣ್ಣಲ್ಲಿ ನೀರು ಬಂತು ಅಂತಾದರೆ ಅದು ಸುವೃಷ್ಟಿಗೆ ಕಾರಣವಾಗ್ತದೆ, ಅದು ಬೆಳೆಗೆ ಕಾರಣವಾಗ್ತದೆ. ಒಳ್ಳೆ ಬೆಳೆ ನಮಗೆ ಸಿಗ್ತದೆ. ಬರ್ಬೇಕು, ಕಣ್ಣಲ್ಲಿ ನೀರು ಬರಬೇಕು. ಆನಂದಾಶ್ರುಗಳು ಕಣ್ಣಲ್ಲಿ ಬಂತು, ಆ ಪ್ರಮದಾಂಶ ಆಯಿತು ಅಂದ್ರೆ ಇವತ್ತಿನ ದರ್ಶನ ಸಾರ್ಥಕವಾಯಿತು ಅಂತ ನಾವು ಭಾವಿಸಬೇಕಂತೆ. ಆ ರೀತಿಯಾಗಿ ದರ್ಶನವನ್ನ ಮಾಡಿಕೊಳ್ಳಬೇಕು ಅಂತ ತಿಳಿಸ್ತಾರೆ. ಶ್ರೀಮಠದ ಯತಿಗಳ ವೈರಾಗ್ಯದ ವೈಭವ. ಒಂದು ಬಾರಿ ಪಾಠ ಪ್ರಾರಂಭ ಮಾಡಿದ್ದೇನೆ, ಆದರೂ ನನಗೆ ತೃಪ್ತಿಯಾಗ್ತಾ ಇಲ್ಲ. ಕಾರಣ ಮಹಾಸ್ವಾಮಿಗಳಷ್ಟೇ, ಬೇರೆ ಏನೂ ಅಲ್ಲ.
ಮಹಾಸ್ವಾಮಿಗಳು ಅವರ ಆದೇಶ. ವಿದ್ಯಾಧೀಶ ತೀರ್ಥರ ಆ ವೈರಾಗ್ಯವನ್ನು ಸ್ಮರಣೆ ಮಾಡಿಕೊಂಡು ಒಂದು ಮಾತನ್ನು ಹೇಳ್ತಾರೆ. ಹರಿಪಾದಾರ್ಪಿತೈರ್ನಿತ್ಯಂ ತುಳಸೀದಲ ಮಾತ್ರಕೈಹಿ ಉಪದಿಂಶವದಂಧಾಶ್ರನ್ ಇಂಧೇ ಸ್ಮರತಿ ಸಿಂಧುರಃ. ನಾನು ಪಾಠ ಹೇಳ್ತಾ ಇರಬೇಕಾದರೆ, ವಿದ್ಯಾಧೀಶ ವಿಜಯ ಇತ್ಯಾದಿ ಕಾವ್ಯಗಳ ಪಾಠ ಹೇಳಬೇಕಾದರೆ ಒಂದು 20-25 ಜನ ಬಂದಿರ್ತಾರೆ. ಪಾಠ ಎಲ್ಲ ಆದಮೇಲೆ ನೀವೇನಿವತ್ತು ಹೇಳಿದ್ರಲ್ಲ ಕಥೆ, ನಮ್ಮ ಸ್ವಾಮಿಗಳಲ್ಲೂ ಹಾಗೆ ಇದೆ ಅಲ್ರಿ, ನನಗೆ ಎಷ್ಟು ಆನಂದ ಆಗ್ತದೆ ಅಂತಂದರೆ, ನಾನು ಹೇಳಬೇಕಾದದ್ದು ಅವ್ರು ಹೇಳ್ತಾರಲ್ಲ, ಎಷ್ಟು ಸಂತೋಷವಾಗ್ತದೆ ಅಂತಂದರೆ, ಏನು ತಿಳಿಬೇಕು ಅದನ್ನು ತಿಳಿತಾ ಇದ್ದೀರಲ್ಲ ನೀವು, ಬಹಳ ಸಂತೋಷವಾಗ್ತದೆ. ಎಲ್ಲ ವಿಜಯ ಕಾವ್ಯಗಳನ್ನು ಅಧ್ಯಯನ ಮಾಡಿದಾಗ ಆ ಎಲ್ಲ ವಿಜಯ ಕಾವ್ಯಗಳು ಬರೀ ಇತಿಹಾಸ ಅಲ್ಲ, ನಡೆದು ಹೋದ ಘಟನೆಗಳು ಮಾತ್ರ ಅಲ್ಲ, ಪ್ರತಿಯೊಂದು ಇತಿಹಾಸವನ್ನು ಪ್ರತ್ಯಕ್ಷವಾಗಿ ನೋಡುವ ಸೌಭಾಗ್ಯ ನಮಗೆ ಸಿಗ್ತದೆ, ಅದನ್ನು ನಾವು ನೋಡ್ತೇವೆ ಪ್ರತ್ಯಕ್ಷವಾಗಿ. ಅಂಥ ಮಹಾನುಭಾವರು ನಮ್ಮ ಎದುರುಗಡೆಗೆ ಕುಳಿತುಕೊಂಡಿದ್ದಾರೆ. ವಿದ್ಯಾಧೀಶ ತೀರ್ಥರ ವೈರಾಗ್ಯ ಎಂಥ ಅದ್ಭುತವಾದ ವೈರಾಗ್ಯ. 8 ತುತ್ತು ಮಾತ್ರ ಆಹಾರ, ಅದೇನು ವ್ಯತಿರಿಕ್ತ ಅಲ್ಲ, ಅದು ಈಗ ನಡೆದಿದೆ, ಅದು ಆ ವ್ರತ ಈಗಲೂ ಇದೆ. 8 ತುತ್ತು ಆಹಾರ. ಆ 8 ತುತ್ತು ಆಹಾರ ಅನ್ನ ತಿನ್ಬೇಕಲ್ಲ, ಆಹಾರ ಸ್ವೀಕಾರ ಮಾಡ್ಬೇಕಲ್ಲ, ಆ ಅನ್ನದ ಸ್ವೀಕಾರ ಹೇಗೆ, ಅನ್ನ ಹೇಗೆ ತಿನ್ಬೇಕು ಅಂದ್ರೆ ಅದರ ಜೊತೆಗೆ ಹುಳಿ ಇಲ್ಲ, ಪಲ್ಯ ಇಲ್ಲ, ಚಟ್ನಿ ಇಲ್ಲ, ಬೇರೆ ಏನೇನೋ ಪದಾರ್ಥಗಳಿಲ್ಲ. ನಮಗೆ ಒಂದು ಅನ್ನ ತಿನ್ನೋದಕ್ಕಾಗಿ ಹತ್ತಾರು ಪದಾರ್ಥಗಳು ಬೇಕು. ಬರೀ ಒಂದು ಹುಳಿ ಇದ್ರೆ ನಡೆಯೋದಿಲ್ಲ, ಸಾರಿದ್ರೆ ನಡೆಯೋದಿಲ್ಲ. ಹತ್ತಾರು ಇದ್ದಾಗ ಮಾತ್ರ 8 ತುತ್ತು ಒಳಗೆ ಹೋಗ್ತದೆ, ಇಲ್ಲದೆ ಹೋದರೆ ಹೋಗೋದಿಲ್ಲ ನಮಗೆ. ಆದರೆ ಅವ್ರು ನೋಡಿ, ಆ 8 ತುತ್ತಿನ ಜೊತೆಗೆ 8 ತುಳಸಿ ದಳಗಳಂತೆ ಮುಗಿದೇ ಹೋಯ್ತು. 8 ಅನ್ನದ ತುತ್ತು, 8 ತುಳಸಿ ದಳ ಸೇರಿಸಿಕೊಂಡು ತಿಂದು ಬಿಡುವುದು ಆಹಾರ, ಭಿಕ್ಷಾ ಸ್ವೀಕಾರ ಮುಗಿದೇ ಹೋಯ್ತು, ಬೇರೆ ಇಲ್ಲವೇ ಇಲ್ಲ, ಆಹಾರವೇ ಇಲ್ಲ. ಈ ರೀತಿಯಾಗಿ ಆ ಕಾವ್ಯವನ್ನು ನಾನು ನೋಡಿದರೆ ಅವರು ಆಶ್ರಮ ಸ್ವೀಕಾರ ಮಾಡಿದಾಗಿನಿಂದ ಕೊನೆಯ ತನಕ ಈ ತರಹದ ಆ ವ್ರತವನ್ನ, ಈ ತರಹದ ತಪಸ್ಸನ್ನ, ಈ ತರಹದ ವೈರಾಗ್ಯವನ್ನ ಆ ಮಹಾನುಭಾವರು ತೋರಿಸಿದರು ಅಂತ ನಾವು ಕೇಳ್ತೇವೆ. ಸಂಚಾರದ ವೈಭವ ನಾನು ವಿಭಾಗ ಮಾಡಿಕೊಂಡೆ, ವೈಭವದ ವಿಭಾಗಗಳನ್ನು. ಶ್ರೀಮಠದ ವೈಭವ ಅಂತ ವಿಷಯ ಕೊಟ್ಟಿದ್ರು. ವೈಭವದ ವಿಭಾಗಗಳನ್ನು ಮಾಡಿಕೊಂಡಾಗ ಸುಮಾರು 25-30 ವಿಭಾಗಗಳನ್ನು ಮಾಡಿಕೊಂಡೆ. ಆಗಲಿಲ್ಲ, ಅಷ್ಟೆಲ್ಲ ಹೇಳಲಿಕ್ಕಾಗೋದಿಲ್ಲ ಅಂತ ಹೇಳಿ ಬರೀ 8-10 ಮಾತ್ರ ಇಲ್ಲಿ ಸಂಗ್ರಹ ಮಾಡಿಕೊಂಡಿದ್ದೇನೆ. ಯತಿಗಳ ಸಂಚಾರ, ಶ್ರೀಮಠದ ಸಂಚಾರ ಪ್ರಾರಂಭವಾಯಿತು ಅಂತಂದ್ರೆ ಏನಾಗ್ತದೆ, ಸಂಚಾರದ ವೈಭವ ಹೇಗಿರ್ತದೆ? ನೈತಿ ವಿಪನ್ನ ದುರ್ಭಿಕ್ಷಂ ನ ಧರ್ಮೋ ನ ಚ ವಿಗ್ರಹ ಪ್ರಜಾನಾಮ ಭವನ್ಮಾರ್ಗೇ ಯತ್ರ ಯತ್ರ ಚರತ್ಯಯಂ ಮರುಸ್ಥಲ್ಯಪ್ಯನೂನಾಭೂತ್ ಸರ್ವರ್ತು ಫಲವತ್ಯಹೋ ವನ್ಯಾಪಿ ಧನ್ಯಮೂರ್ಧನ್ಯೇ ತಸ್ಮಿನ್ ಯತಿ ಯತೀಶ್ವರೇ. ಯತೀಶ್ವರರು ಸಂಚಾರ ಮಾಡ್ತಾ ಇರಬೇಕಾದರೆ ಎಲ್ಲೆಲ್ಲೆಲ್ಲೆಲ್ಲಿಯೂ ಈತಿ ಬಾಧೆಗಳಿಲ್ವಂತೆ, ಎಲ್ಲಿಯೂ ದುರ್ಭಿಕ್ಷ ಇಲ್ಲ, ಎಲ್ಲಿಯೂ ಆಪತ್ತುಗಳಿಲ್ಲ. ಅವರು ಸಂಚಾರ ಮಾಡುವ ಸ್ಥಳದಲ್ಲಿ ಅಧರ್ಮ ಇಲ್ಲ.
ಎಲ್ಲರಿಗೆ ಸಂತೋಷ, ಎಲ್ಲರಿಗೆ ಆನಂದ. ಮರುಸ್ಥಳವಾದರೂ ಕೂಡ ಅಲ್ಲಿ ಬೇಕಾದಷ್ಟು ಜನ, ಅನೇಕ ಕಡೆಗೆ ನಾವು ನೋಡ್ತೇವೆ. ಮಹಾಸ್ವಾಮಿಗಳು ಬರ್ತಾರೆ, ಬಾವಿಯಲ್ಲಿ ನೀರು ಬಂತು. ಮಹಾಸ್ವಾಮಿಗಳು ಯಾತ್ರೆಗೆ ಹೊರಟರು, ಬಾವಿಯಲ್ಲಿ ನೀರು ಹೋಯಿತು. ಯಾಕೆ? ನಮಗೆ ನೀರು ಬೇಕಾಗಿಲ್ಲಲ್ಲ. ನಮಗೆ ಬಾವಿ ನೀರು ಬೇಕಾ ಪೂಜೆಗೆ? ಅಡಿಗೆಗೆ ಬಾವಿ ನೀರು ಬೇಕಾ ನಮಗೆ? ಅಡಿಗೆಗೆ, ಕುಡಿಯೋದಕ್ಕಾಗಿ, ಪೂಜೆಗೆ, ಯಾವುದಕ್ಕೂ ನಮಗೆ ಬಾವಿ ನೀರು ಬೇಕಾಗಿಲ್ಲ. ಹೀಗಾಗಿ ಇರೋದಿಲ್ಲ. ಆದರೆ ಮಹಾಸ್ವಾಮಿಗಳು ಬಂದ್ರೆ ಬಾವಿ ನೀರು ಬಿಟ್ಟರೆ ಬೇರೆ ಬೇಕಾಗಿಲ್ಲ. ಹೀಗಾಗಿ ಸ್ವಾಮಿಗಳು ಬರ್ತಾರೆ, ಬಾವಿ ನೀರು ಬಂತು, ಸ್ವಾಮಿಗಳು ಹೊರಟರು, ಬಾವಿ ನೀರು ಹೋಯಿತು. ಎಷ್ಟು ಕಥೆಗಳನ್ನು, ಸಾವಿರಾರು ಕಥೆಗಳು ಈ ತರಹದ ಘಟನೆಗಳು. ಇದು ಶ್ರೀಮಠದ ಸಂಚಾರದ ವೈಭವ ಅಂತ ಅನ್ನೋದನ್ನ ತಿಳಿಸ್ತಾರೆ. ಮತ್ತೊಂದು ಅತ್ಯದ್ಭುತವಾಗಿರ್ತಕ್ಕಂತಹ ವೈಭವ, ಮಹಾಸ್ವಾಮಿಗಳನ್ನು ನಾವು ದರ್ಶನ ಮಾಡಿಕೊಳ್ತಾ ಇದ್ದೇವೆ. ಈ ತರಹ ಹಿಂದಕ್ಕೆ ಸಂಚಾರವಾಗ್ತಾ ಇತ್ತು. ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೋಗಬೇಕಾದ್ರೆ ಮಹಾಸ್ವಾಮಿಗಳು ಆ ಸಂಸ್ಥಾನದ ಪೆಟ್ಟಿಗೆಗಳನ್ನು ಧಾರಣೆ ಮಾಡಿದ್ದಾರಲ್ಲ, ಹೀಗೆ ಧಾರಣೆ ಮಾಡಿಕೊಂಡೇ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗ್ಬೇಕಂತೆ. ಎಷ್ಟು ಮಡಿ ಇತ್ತು ಗೊತ್ತಾ? ಮಡಿಯ ವೈಭವವನ್ನು ನಾವು ತಿಳಿದ್ವಿ. ಅವರನ್ನು ಇನ್ನೊಬ್ಬರು ಮುಟ್ಟಬಾರದು. ಹಾಗೆ ಹೊತ್ಕೊಂಡು ಹೋಗ್ಬೇಕಾದ್ರೆ ಇನ್ನೊಬ್ಬರು ಮುಟ್ಟಬಾರದು. ಹಾಗೆ ಆ ಮಡಿಯಿಂದ ಅವರು ಮತ್ತೊಂದು ಊರಿಗೆ ಹೋಗಿ ಅಲ್ಲಿ ಸುರಕ್ಷಿತವಾಗಿ ಅದನ್ನು ಇರಿಸಿ ಮುಂದಿನ ಕಾರ್ಯಕ್ರಮಗಳಿಗೆ ಸಜ್ಜಾಗಬೇಕು. ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ಮೊದಲನೇ ದಿನದಿಂದ ಕೊನೆಯ ದಿವಸದ ತನಕ ಈ ರೀತಿಯಾದ ಶ್ರೀಮಠದ ಸೇವೆಯನ್ನು ಮಾಡಿದ್ದಾರೆ. ಇನ್ನೊಂದು ಬರ್ತದೆ ಅಲ್ಲಿ, ವಿಚಿತ್ರವಾದ ಬರ್ತದೆ. ಅವರ ಕೊನೆಯ ಸಂದರ್ಭದಲ್ಲಿ ಅವರು ಹೇಗೆ ಹೊತ್ಕೊಳ್ತಾ ಇದ್ರು ಪ್ರತಿಮೆಗಳನ್ನ, ನನಗಂತೂ ಆಶ್ಚರ್ಯವಾಯಿತು. ಅದರ ಚಿತ್ರವನ್ನು ಬರೆಸಿದ್ದೇನೆ, ಆದರೆ ಇಲ್ಲಿ ತರಲಿಕ್ಕಾಗಲಿಲ್ಲ. ಎರಡು ದಂಡಗಳನ್ನ, ಉದ್ದ ಕಟ್ಟಿಗೆಗಳನ್ನ ಇಬ್ಬರು ಮುಂದೆ ಇಬ್ಬರು ಹಿಂದೆ ಇಬ್ಬರು ಹಿಡಿದುಕೊಳ್ಳಬೇಕಂತೆ. ಹೀಗೆ ಕಟ್ಟಿಗೆಗಳನ್ನು ಆಚೆ ಈಚೆ, ಆಚೆ ಮುಂದೆ ಇಬ್ಬರು ಹಿಂದೆ ಇಬ್ಬರು, ಹೀಗೆ ಕಟ್ಟಿಗೆಗಳನ್ನು ಹಿಡಿದುಕೊಳ್ಳಬೇಕು. ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ಸಂಸ್ಥಾನವನ್ನ ಭುಜದ ಮೇಲೆ ಹೊತ್ಕೊಳ್ಬೇಕು. ಆದರೆ ಎಲ್ಲಿಯೂ ತೊಂದರೆ ಆಗಬಾರದು ಅಂತ ಹೇಳಿ ಆ ಎರಡು ಕಟ್ಟಿಗೆಗಳನ್ನು ಆಶ್ರಯಿಸಿ ಮಧ್ಯದಲ್ಲಿಯ ಭಾಗವನ್ನು ಹಿಡಿದು ಅವರು ಸಂಚಾರವನ್ನು ಮಾಡ್ತಾ ಇದ್ದರಂತೆ. ಯಾಕೆ ಅಂದ್ರೆ ಅಲ್ಲಿ ಬರೀತಾರೆ, ಗೃಹಸ್ಥರ ಸ್ಪರ್ಶವಾಗಬಾರದು ಅಂತ ಅನ್ನೋದಕ್ಕಾಗಿ ಅಷ್ಟು ಮಡಿಯ ವೈಭವ, ಶ್ರೀಮಠದ ಮಡಿಯ ವೈಭವ ಅಂತಂದ್ರೆ ಅವರು ಆ ಮಠವನ್ನ ಒಯ್ತಾ ಇರಬೇಕಾದ್ರೆ ಹೀಗೆ ಸುಮ್ಮನೆ ನಾನು ಅದನ್ನ ಬರೆಸಿದ್ದೇನೆ, ಬಹಳ ವೇಗದಲ್ಲಿ ಬರೆದಿದ್ದಾರೆ, ಸುಮ್ಮನೆ ನಿಮಗೆ ಆಲೋಚನೆಗೆ ಬರಲಿ ಅಂತ ಅನ್ನೋದಕ್ಕಾಗಿ ಮಾತ್ರ ಇದನ್ನು ಬರೆಸಿದ್ದೇನೆ. ಇಲ್ಲಿ ಯಾರಾದರೂ ಚಿತ್ರಕಾರರು ಬಂದರೆ ತುಂಬಾ ಸುಂದರವಾಗಿ ಇದನ್ನು ನೀವು ಚಿತ್ರ ಬರೆಸಬಹುದು. ಮುಂದೆ ಇಬ್ಬರು ಕೋಲುಗಳನ್ನು ಹಿಡಿತಾರೆ, ಹಿಂದೆ ಇಬ್ಬರು ಹಿಡಿತಾರೆ. ಇವರಿಗೆ ತೊಂದರೆ ಆಗಬಾರದು ಅಂತ ಹೇಳಿ ಮಧ್ಯದಲ್ಲಿ ಆ ಕಟ್ಟಿಗೆಗಳನ್ನು ಹಿಡಿದು ಊರುಗೋಲನ್ನಾಗಿ ಮಾಡಿಕೊಂಡು ಸಂಚಾರ ಮಾಡಿದರೆ ಹೊರತು ಅವರು ಆ ಸಂಸ್ಥಾನವನ್ನು ಹೊತ್ತುಕೊಳ್ಳಿಕ್ಕೆ ಮತ್ತೊಬ್ಬರಿಗೆ ಬಿಡಲಿಲ್ಲ.
ಇದು ಯತಿಗಳಿಗೆ, ಶ್ರೀಮಠದ ಯತಿಗಳಿಗೆ ಆ ಪ್ರತಿಮೆಗಳ ಮೇಲೆ ಇರುವ ಭಕ್ತಿ, ಆ ಭಕ್ತಿಯ ವೈಭವ ಇದು, ಸೇವೆಯ ವೈಭವ ಇದು. ಶ್ರೀಮಠದ ಪ್ರತಿಮೆಗಳನ್ನು ಯಾವ ರೀತಿಯಾಗಿ ಸೇವೆ ಮಾಡಿದ್ದಾರೆ ಅಂತ ಅನ್ನೋದನ್ನು ನಾವು ಸುಂದರವಾಗಿ ತಿಳಿಯಬಹುದು. ಕೊನೆಗೆ ನಾವು ಬರೋಣ ಶ್ರೀಮಠದ ಶಿಷ್ಯರ ಭಾವನೆಗಳ ವೈಭವ ಎಷ್ಟದ್ಭುತವಾಗಿದೆ ಅಂತಂದ್ರೆ, ಜನತಾ ತದೀಯ ಜಗದೀಶ ಪೂಜನೋತ್ಸವ ದರ್ಶನೋತ್ಸುಕತೆಯ ಅಭ್ಯುಪೇಯುಷಿ ವಿಧೃತಾಂಜಲಿ ಶಿರಸಿ ವೀತಗಾತ್ರ ಸಂಚಲನಾತಿ ಸಂಕುಲತೆಯ ಅಬ್ರವೀನ್ಮಿಖಃ. ಅಲ್ಲಿ ಶ್ಲೋಕವನ್ನು ನೀವು ನೋಡ್ತಾ ಇದ್ದೀರಿ. ಪೂಜೆಗೆ ಬಂದ ಜನಕ್ಕೆ ಎಷ್ಟು ಉತ್ಸಾಹ, ಎಷ್ಟು ಉತ್ಸಾಹ. ಉತ್ಸಾಹದಲ್ಲಿ ತಮ್ಮ ತಮ್ಮಲ್ಲಿ ಪಿಸು ಮಾತುಗಳನ್ನಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದಂತೆ. ಮನೆಯ ಮಾತುಗಳಲ್ಲ, ಮಠದಲ್ಲಿ ಆದ ಅಡಿಗೆಯ ಕಥೆಯಲ್ಲ.